Hi friends, welcome back to my YouTube channel. Friends, ಇವತ್ತು ನಾನು ಉತ್ತರಾಣಿ ಗಿಡದ ಬಗ್ಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆ ನಿನ್ನೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಇವಾಗ. ಫ್ರೆಂಡ್ಸ್, ನೋಡ್ಬೋದು ಉತ್ತರಾಣಿ ಗಿಡ ಇದೆ. ಉತ್ತರಾಣಿ ಗಿಡ ತುಂಬಾ ಬೆಳ್ಕೊಂಡಿದೆ ನೋಡಿ. ಇಲ್ಲೆಲ್ಲ ಬೇರೆ ಗಿಡಗಳು ಸಹ ಬೆಳೆದಿದೆ ಅದ್ರ ಜೊತೆ. ಉತ್ತರಾಣಿ ಗಿಡ ಮಾತ್ರ ಫುಲ್ಲು ಮೇಲೆ ಬೆಳೆದಿದೆ ನೋಡಿ. ಅದು ಗಿಡ ಇದೆಯಲ್ಲ, ಮುಳ್ಳಿದೆಯಲ್ಲ, ಅದು ಮೇಲೆ ಫುಲ್ಲು ಬಂದಿದೆ. ತುಂಬಾ ಗಿಡಗಳಿದ್ದಾವೆ ಫ್ರೆಂಡ್ಸ್. ಹಾಗೆಯೇ ದೀಪಾವಳಿ ಅಮಾವಾಸ್ಯೆ ಬರ್ತಾ ಇದೆ, ಎಲ್ಲರಿಗೂ ಗೊತ್ತು. ನಾನಿವಾಗ ಹೇಳಕ್ಕೆ ಹೊರಟಿರೋ ವಿಷಯ ಏನು ಅಂತ ಅಂದರೆ, ಅಮಾವಾಸ್ಯೆ ಹತ್ರ ಬರ್ತಾ ಇದೆ. ಈ ಉತ್ತರಾಣಿ ಗಿಡನ ಅಮಾವಾಸ್ಯೆ ದಿನವೇ ಮನೆಯೊಳಕ್ಕೆ ತರಬೇಕು ಅಂತ ನಾನು ಹೇಳಿದ್ದೆ ಹಳೆ ವಿಡಿಯೋದಲ್ಲಿ. ಹಾಗಾಗಿ ದೀಪಾವಳಿ ಅಮಾವಾಸ್ಯೆ ಬರ್ತಾ ಇದೆ, ತುಂಬ ಒಳ್ಳೆಯ ದಿನ. ಹಾಗಾಗಿ ಅಮಾವಾಸ್ಯೆ ಹಿಂದಿನ ದಿನ ಗಿಡಕ್ಕೆ ಒಂದು ಸಂಕಲ್ಪ ಮಾಡಿಬಿಟ್ಟು, ಅಂದರೆ ಏನು ಅಂತ ಅಂದರೆ, ಹೋಗಿ ಒಂದು ಸ್ವಲ್ಪ ಗೋಮೂತ್ರನ ಅದಕ್ಕೆ ಹಾಕಿ, ಆ ಗಿಡದ ಬುಡಕ್ಕೆ ಒಂದು ಸ್ವಲ್ಪ ಗೋಮೂತ್ರನ ಚಿಮುಕಿಸಿ ಹೇಳಬೇಕು. ಏನಂತ ಅಂದರೆ, ನಾನು ನಾಳೆ ನಮ್ಮನೆಗೆ ನಿನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ, ಯಾವುದೇ ರೀತಿ ಕೆಟ್ಟ ಶಕ್ತಿ, ಯಾವುದೇ ರೀತಿ ಹಣಕಾಸು ಸಮಸ್ಯೆ ಯಾವುದೇ ಇದ್ರೂ ಬಗೆಹರಿಸ್ಕೊ, ನಾನು ನಮ್ಮ ಮನೆಗೆ ನಾಳೆ ನಿನ್ನ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಅಂದ್ಬಿಟ್ಟು ಅಮಾವಾಸ್ಯೆ ಹಿಂದಿನ ದಿನ ಅದಕ್ಕೆ ಸಂಕಲ್ಪ ಮಾಡಿಬಿಟ್ಟು ಬರಬೇಕು ಉತ್ತರಾಣಿ ಗಿಡಕ್ಕೆ. ನೋಡಿ, ತುಂಬ ಚೆನ್ನಾಗಿ ಬೆಳೆದಿದೆ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಬೆಳೆದಿದೆ ಅಂತ ಅಂದ್ಬಿಟ್ಟು ತುಂಬಾ ಗಿಡ ಇದೆ. ಹಳ್ಳಿ ಕಡೆ ಅಂತೂ ಈ ಗಿಡಗಳಿಗೆ ಲೆಕ್ಕನೇ ಇಲ್ಲ. ಟೌನ್ ಕಡೆ ಸಿಗೋದು ತುಂಬಾ ಕಷ್ಟ, ಆದರೆ ಹಳ್ಳಿಲಂತೂ ಮನೆ ಅಕ್ಕಪಕ್ಕ ಸುತ್ತನೇ ಇರ್ತವೆ ಗಿಡಗಳು. ನೋಡಿದ್ರಲ್ಲ, ಹಾಗೆಯೇ ಸಂಕಲ್ಪ ಮಾಡಬೇಕು. ಒಂದು ಅಮಾವಾಸ್ಯೆ ಹಿಂದಿನ ದಿನ ದೀಪಾವಳಿ ಹತ್ರ ಬರ್ತಾ ಇದೆ, ಹಾಗಾಗಿ ಅಮಾವಾಸ್ಯೆ ಹಿಂದಿನ ದಿನ ಗಿಡದ ಹತ್ರ ಒಂದು ಸ್ವಲ್ಪ ಸಂಕಲ್ಪ ಮಾಡಬೇಕು. ಅದಕ್ಕೆ ಹಸುದು ಗೋಮೂತ್ರನ ಸ್ವಲ್ಪ ಹಾಕಿ ಅಲ್ಲಿ ಸ್ವಲ್ಪ ಅಂದರೆ ಏನು ಅಂತ ಅಂದರೆ ಒಂದು ಎರಡು ಊದುಗಡ್ಡಿನ ಅಲ್ಲಿ ಇಟ್ಟು ಬೆಳಗಿ ಹೇಳಬೇಕು, ನಾಳೆ ನಾನು ನಿನ್ನನ್ನು ನಮ್ಮನೆಗೆ ತೆಗೆದುಕೊಂಡು ಹೋಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಮನಸ್ಸಲ್ಲೇ ಸಂಕಲ್ಪ ಮಾಡಿಬಿಟ್ಟು ಬರಬೇಕು. ಅದಾದ ಅಮಾವಾಸ್ಯೆ ದಿನ, ಅದಾದ ಬೆಳಗ್ಗೆ ಅಮಾವಾಸ್ಯೆ ದಿನ ಉತ್ತರಾಣಿ ಗಿಡನ ಕಿತ್ಕೊಂಡು ಅದನ್ನು ಮನೆಗೆ ತೊಗೊಂಬಿಟ್ಟು ಬರಬೇಕು. ತೊಗೊಂಬಿಟ್ಟು ಬಂದು ಅದನ್ನು ನಾವು ಅದನ್ನು ತೊಗೊಂಬಿಟ್ಟು ಬಂದು ಮನೇಲಿ ಇಡಬೇಕು. ಅದನ್ನು ಮನೇಲೇ ಒಣಗಿಸ್ಬೇಕು. ಅದು ಹೊರ್ಗಡೆ ತಗೊಂಡೋಗಿ ನಾವು ಒಣಗಿಸೋದಲ್ಲ, ಅದು ಮನೆ ಒಳಗೆ ಇಟ್ಟರೆ ಅದು ಸ್ವಲ್ಪ ದಿನಕ್ಕೆ ಅದು ಒಣಗ್ಕೊಳ್ಳುತ್ತೆ. ಅದನ್ನು ಏನು ಮಾಡಬೇಕು ಅಂತ ಅಂದರೆ, ನಾವು ಅದನ್ನು ಗಂಧ ನಾವು ಯಾವ ರೀತಿ ತೇಯ್ತೀವಿ ಅಂದರೆ ಉಜ್ಜಿ ಅದರಿಂದ ಗಂಧ ತೆಗಿತೀವಿ, ಹಾಗೆಯೇ ಈ ಕಡ್ಡಿಯಿಂದ, ಈ ಬೇರಿಂದ ಅಥವಾ ಕಡ್ಡಿಯಿಂದ ಅದು ಗಂಧನ ತೆಗೆದು ಅದನ್ನು ನಾವು ಹಣೆಗೆ ಅದನ್ನು ಧರಿಸೋದ್ರಿಂದ ಯಾವುದೇ ರೀತಿ ಏನು ಅಂತ ಅಂದರೆ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಅಥವಾ ಯಾವ್ದಾದ್ರು ಕೆಟ್ಟ ಕಣ್ಗಳು ನಮ್ಮ ಮೇಲೆ ಬೀಳೋದಿರ್ಬೋದು, ಯಾವುದೂ ಸಹ ಆಗೋದಿಲ್ಲ. ನೆಕ್ಸ್ಟು ಏನು ಅಂತಂದರೆ ನಾವು ಹೊರ್ಗಡೆ ಹೋಗ್ಬೇಕಾದ್ರೆ ಈ ಗಂಧನ ನಾವು ಹಣೆಗೆ ಹಚ್ಚೋದ್ರಿಂದ ಜನ ಆಕರ್ಷಣೆ ಆಗ್ತೀವಿ ಅಂತ ಅಂದ್ಬಿಟ್ಟು ಇದೆ. ಹಾಗಾಗಿ ಅಂದರೆ ನಾವು ಅಷ್ಟು ಜನಗಳಿಗೆ ಆಕರ್ಷಣೆ ಆಗ್ತೀವಿ ಅಂತ ಅಂದ್ಬಿಟ್ಟು. ಹಾಗೆಯೇ ಏನು ಅಂತ ಅಂದರೆ ಫ್ರೆಂಡ್ಸ್, ಇದು ನೋಡಿ ಈ ಉತ್ತರಾಣಿ ಗಿಡ, ಈ ಇದ್ರದ್ದು ಮುಳ್ಳು ನೋಡಿದ್ದೀರಾ ನೀವು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ನೋಡಿ, ಇದು ನಾವು ಹೋಗ್ಬೇಕಾದ್ರೆ ಎಲ್ಲರೂ ಬಟ್ಟೆಗೆ ತರ್ಚ್ಕೊಂಡ್ರೆ ನಾವು ಅದನ್ನು ತೆಗಿಯೋವರೆಗೂ ಮುಂದಕ್ಕೆ ಹೋಗೋದಿಲ್ಲ. ಹಾಗೆ ಅದು ನಮ್ಮನ್ನ ಜನಗಳನ್ನ ಹಾಗೆ ಆಕರ್ಷಣೆ ಮಾಡುತ್ತೆ. ಇದನ್ನು ನಾವು ಮನೇಲಿ ಇಟ್ಕೊಳ್ಳೋದ್ರಿಂದ ಇದನ್ನು ಮನೆಗೆ ತಗೊಂಡೋಗಿ ಅದನ್ನು ಒಣಗಿಸಿ ಅದರದ್ದು ಗಂಧ ತೇಯ್ದು ಹಣೆಗೆ ಹಚ್ಚಬೇಕು, ಹಣೆಗೆ ಧರಿಸ್ಬೇಕು. ಮತ್ತು ಮನೆಯಲ್ಲಿ ಈ ಉತ್ತರ ಕಡ್ಡಿ ಇಡೋದ್ರಿಂದ ಲಕ್ಷ್ಮೀ ದೇವಿ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ ಅಂತ ಅಂದ್ಬಿಟ್ಟು ಒಂದು ನಂಬಿಕೆ ಇದೆ. ತುಂಬ ಪವರ್ಫುಲ್ ಗಿಡ ಇದು. ನಿಜವಾಗ್ಲೂ ಅಮಾವಾಸ್ಯೆ ಹತ್ರ ಬರ್ತಾ ಇದೆ. ದೀಪಾವಳಿ ಅಮಾವಾಸ್ಯೆ ಒಳ್ಳೆ ಪವರ್ಫುಲ್ ದಿನ. ಅದ್ರ ಹಿಂದಿನ ದಿನ ಈ ರೀತಿ ಸಂಕಲ್ಪ ಮಾಡಿಬಿಟ್ಟು ಇದನ್ನು ಆವತ್ತು ಅಮಾವಾಸ್ಯೆ ದಿನ ಇದನ್ನು ಮನೆಗೆ ತೆಗೆದುಕೊಂಡು ಹೋಗಬೇಕು. ಇದನ್ನು ಬೇರಿರುತ್ತಲ್ಲ, ಬೇರಿನ ಸಮೇತನೇ ಇದನ್ನು ಕಿತ್ಕೋಬೇಕು. ಕಿತ್ಕೊಂಡು ಮನೆಗೆ ತೊಗೊಂಡೋಗ್ಬೇಕು. ಇದನ್ನು ಮನೇಲೇ ಒಣಗಿಸ್ಬೇಕು. ಅಂದರೆ ಬಿಸಿಲಿಗೆ ಮತ್ತೆ ಮನೆಗೆ ಒಂದ್ಸಲಿ ಒಳಗೆ ತೊಗೊಂಡೋದ್ಮೇಲೆ ಮತ್ತೆ ಇದನ್ನು ಈಚೆಗೆ ತರಬಾರ್ದು. ಮನೆ ಒಳಗೇ ಇಟ್ಟರೇ ಇದು ಒಂದು ಸ್ವಲ್ಪ ದಿನಕ್ಕೆ ಒಣಕೊಳ್ಳುತ್ತೆ. ಆವಾಗ ನಾವು ಈ ರೀತಿ ಗಂಧನ ತೇಯ್ದು ಹಣೆಗೆ ಧರಿಸ್ಬೇಕು. ಮತ್ತು ಮನೇಲಿ ಇದನ್ನು ಪೂಜೆ ಮಾಡೋದ್ರಿಂದಲೂ ತುಂಬಾ ಒಳ್ಳೆಯದಾಗುತ್ತೆ. ನೋಡಿ ಎಷ್ಟು ಪವರ್ಫುಲ್ ಗಿಡ ಈ ಉತ್ತರಾಣಿ ಗಿಡ. ತುಂಬಾ ಇದೆ ಹೇಳಬೇಕು ಅಂತ ಅಂದರೆ. ನನಗೆ ತಿಳಿದಿರೋವಷ್ಟು ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ದೀಪಾವಳಿ ಅಮಾವಾಸ್ಯೆ ಬರ್ತಾ ಇದೆ, ಒಳ್ಳೆ ಪವರ್ಫುಲ್ ದಿನ, ಮಿಸ್ ಮಾಡ್ಕೋಬೇಡಿ. ಅಕ್ಕಪಕ್ಕ ಉತ್ತರಾಣಿ ಗಿಡ ಇದ್ದೇ ಇರುತ್ತೆ. ನಾನೀಗ ಹೇಳಿರೋ ವಿಧಾನನ ಅನುಸರಿಸಿ ಮಾಡಿ, ನಿಜವಾಗ್ಲೂ ತುಂಬಾ ಒಳ್ಳೆಯದಾಗುತ್ತೆ. ಒಳ್ಳೆ ರಿಸಲ್ಟು ಸಹ. ಹಣಕಾಸು ಸಮಸ್ಯೆ ಯಾವುದೇ ರೀತಿ ಇರಲಿ, ದುಷ್ಟಶಕ್ತಿಗಳ ಕಾಟ ಯಾವುದೇ ಇರಲಿ, ಬೇರೆ ಕೆಟ್ಟ ಕಣ್ಗಳು ನಮ್ಮ ಮೇಲೆ ಬೀಳೋದಾಗಲಿ ಯಾವುದು ಸಹ ಇದಾಗೋದಿಲ್ಲ, ಪರಿಹಾರ ಆಗುತ್ತೆ. ಇಷ್ಟು ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you friends.